ಸಾಹಿತ್ಯ ಗಟ್ಟಿ ವ್ಯಕ್ತಿತ್ವವನ್ನು ಕಟ್ಟಿಕೊಡಲು ಪ್ರೇರಣೆ ನೀಡಬೇಕಿದೆ ಎಂದು ಹಿರಿಯ ಸಾಹಿತಿ ಹೊನ್ನಪ್ಪಯ್ಯ ಗುನಗ ತಾಲೂಕಾ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆ ವಹಿಸಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಹೊನ್ನಾವರ ಕವಲಕ್ಕಿಯ ಸುಬ್ರಹ್ಮಣ್ಯ ಪ್ರೌಢಶಾಲೆಯ ಆವರಣದಲ್ಲಿ ದಿವಂಗತ ಮಂಜುನಾಥ ಹೆಗಡೆ ಮೂರ್ತಿ ವೇದಿಕೆಯಲ್ಲಿ ನಡೆದ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷತೆ ವಹಿಸಿ ಮಾತನಾಡಿ, ಜಾತಿ ಮತ ಪಂಥಗಳಾಚೆ ಯೋಚಿಸುವ ಮಾನವೀಯ ಸ್ಪರ್ಶ ನೀಡುವ ಸಾಹಿತ್ಯ ಕೃತಿಗಳು ಹೆಚ್ಚಾಗಿ ಸೃಷ್ಟಿಸಬೇಕು. ನಮ್ಮ ಇಂದಿನ ಯುವಕರು ಪೂರ್ವಾಗ್ರಹ ಪೀಡಿತ ಸಂಕುಚಿತ ಮನಸ್ಸಿನ ಸೋಗಲಾಡಿತನ ಬಿಟ್ಟು ಬರೀ ಆವೇಶದ ಭಾಷಣಗಳಿಂದ ಮನಸ್ಸನ್ನು ಕದಡುವುದರಿಂದ ದೂರವಿದ್ದು ಪರಸ್ಪರ ಒಲವು ಸ್ನೇಹಗಳಿಂದ ಮನಸ್ಸನ್ನು ಕಟ್ಟುವ ಕಾರ್ಯ ಎಲ್ಲರಿಂದಲೂ ಆಗಬೇಕಿದೆ ಎಂದರು. ಹೊನ್ನಾವರ ಸಾಹಿತ್ಯ ವಲಯದ ಹಿಂದಿನಿಂದಲೂ ಅನೇಕ ಪ್ರತಿಭಾವಂತ ಬರಹಗಾರರಿಂದ ನಾಡಿನ ಗಮನ ಸೆಳೆದಿದೆ. ಈಗಲೂ ಸಶಕ್ತ ಸಾಹಿತಿಗಳಿಂದ ಕನ್ನಡ ಸಾರಸ್ವತ ಲೋಕಕ್ಕೆ ಶ್ರೀಮಂತ ಕೊಡುಗೆಗಳನ್ನು ನೀಡುತ್ತಲೇ ಬಂದಿದ್ದಾರೆ ಎಂದು ತಾಲೂಕಿನ ಸಾಧಕರನ್ನು ಸ್ಮರಿಸಿದರು. ಕುಂದಾಪುರದ ಹಿರಿಯ ಸಾಹಿತಿ, ಸಂಸ್ಕೃತಿ ಚಿಂತಕರಾದ ಪ್ರೊಫೆಸರ್ ಜಯರಾಮ್ ಶೆಟ್ಟಿ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿ, ಜನರ ನಡುವೆ ಗೋಡೆ ಕಟ್ಟುವ ಮತದ ನೆಲದಲ್ಲಿ, ಜಾತಿ ನೆಲೆಯಲ್ಲಿ ಬೇರೆ ಬೇರೆ ಆವರಣ ನಿರ್ಮಾಣ ಮಾಡಿ ಆ ಆವರಣದೊಳಗೆ ಮನುಷ್ಯರನ್ನು ಇರಿಸಿ ತಮ್ಮ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳುವವರನ್ನು ಯಾವಾಗ ನಿರಾಕರಿಸುತ್ತೇವೆಯೋ ಆಗ ಸಾಹಿತ್ಯದ ಸದುದ್ದೇಶ ನಿಜಕ್ಕೂ ಸಾರ್ಥಕವಾಗಿ ಯಶಸ್ವಿಯಾಗುತ್ತದೆ. ಈ ನೆಲದ ಬಹುತ್ವ ಉಳಿಸಿಕೊಳ್ಳುವ, ಬಹುತ್ವ ಕಾಪಾಡಿಕೊಳ್ಳುವ ಬದ್ಧತೆ ನಾವೆಲ್ಲ ಕಾಪಾಡಿಕೊಂಡರೆ ಸಾಹಿತ್ಯದಲ್ಲಿ ಯಶಸ್ಸನ್ನು ಸಾಧಿಸಿದ ಹಾಗೆ ಆಗುತ್ತದೆ. ಪರಧರ್ಮ ಪರ ವಿಚಾರಗಳನ್ನು ಸಹಿಸಲು ಸಾಧ್ಯವಾಗಬೇಕೆನ್ನುವುದೇ ಸಾಹಿತ್ಯದ ಆಶಯವಾಗಿರುತ್ತದೆ ಎಂದರು. ಶಾಸಕ ದಿನಕರ್ ಶೆಟ್ಟಿ ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿ, ನಾವೆಲ್ಲರೂ ಕನ್ನಡ ಉಳಿಸಿ ಬೆಳೆಸಲು ಸಹಕಾರ ನೀಡಬೇಕಿದೆ. ಬೆಂಗಳೂರಿನಲ್ಲಿ ಅಂಗಡಿಗಳಿಗೆ ಹೋದರೆ ಇಂಗ್ಲಿಷಿನಲ್ಲಿ ಮಾತನಾಡಬೇಕೆಂಬ ಸ್ಥಿತಿ ಇತ್ತು. ಕನ್ನಡ ಪರ ಹೋರಾಟಗಾರರಿಂದಾಗಿ ಮೊದಲಿನ ಸ್ಥಿತಿ ಬದಲಾಗಿದೆ. ಕನ್ನಡದಲ್ಲಿ ಮಾತನಾಡುವ ವಾತಾವರಣ ಬಂದಿದೆ ಎಂದು ತಮ್ಮ ಅನುಭವ ಹಂಚಿಕೊಂಡರು.
ಕನ್ನಡದ ಬಗ್ಗೆ ನನಗೆ ತುಂಬ ಅಭಿಮಾನ ಇದೆ ಅನ್ನುವಂಥದ್ದನ್ನು ಯಾವುದೇ ಹಂತದಲ್ಲಿ ಕನ್ನಡದ ಕಾರ್ಯಕ್ರಮ ಇದೆ ಅಲ್ಲಿ ಹೋಗುವಂಥದ್ದು. ಇವತ್ತು ಸಹ ನಾನು ಸಾಕಷ್ಟು ಕಾರ್ಯಕ್ರಮ ಹೇಳಿದ್ನಲ್ಲ, ಮಧ್ಯದಲ್ಲೂ ಸಹ ಸಾಹಿತ್ಯ ಸಮ್ಮೇಳನ ಮಾಡ್ತಾ ಇದ್ದಾರೆ, ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ನಾನು ನಾನು ಮಾಡಬೇಕಾದಂಥ, ನಾನು ಒಬ್ಬ ಶಾಸಕನಾಗಿ, ಈ ರಾಜ್ಯದ ಒಬ್ಬ ಶಾಸಕನಾಗಿ ಕನ್ನಡವನ್ನು ಉಳಿಸೋದ್ರ ಬಗ್ಗೆ ನನ್ನ ನಾನು ಸಹ ಒಂದು ಕಿಂಚಿತ್ ಸಹಕಾರವನ್ನು, ಏನು ಸಹಕಾರ ನೀಡ್ಬೋದು, ನೀವು ಮಾಡುವಂಥ ಕಾರ್ಯಕ್ರಮದಲ್ಲಿ ಬಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ರಿ ಅನ್ನುವಂಥದ್ದು ಇಷ್ಟೇ ಹೇಳ್ಕೊಂಡು ಹೋದರೆ ಬಹುಶಃ ಸಂಘಟಕರಿಗೆ ಎಲ್ಲೋ ಸ್ವಲ್ಪ ತೃಪ್ತಿ ಆಗ್ತದೆ ಅನ್ನುವಂಥದ್ದಕ್ಕೆ ಎಲ್ಲ ಕಾರ್ಯಕ್ರಮಗಳನ್ನು ಬಿಟ್ಟು ವಾಸರೆಯವರೇ ಈ ನಿಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಅದು
ಕಸಾಪ ಜಿಲ್ಲಾಧ್ಯಕ್ಷ ಬಿ ಎನ್ ವಾಸರಿ ಆಶಯ ನುಡಿಗಳನ್ನಾಡಿ, ಅನುದಾನವಿಲ್ಲದೆ ಕನ್ನಡ ಸಾಹಿತ್ಯ ತಾಲೂಕಾ ಸಮ್ಮೇಳನ ಮಾಡಲಾಗುತ್ತಿದೆ. ಪರಿಷತ್ತನ್ನು ಗಟ್ಟಿಗೊಳಿಸಬೇಕು. ಮಕ್ಕಳಲ್ಲಿ ಓದುವ ಸಂಸ್ಕೃತಿ, ಸಾಹಿತ್ಯದ ಬಗ್ಗೆ ಆಸಕ್ತಿ ಮೂಡಿಸುವ ಉದ್ದೇಶದಿಂದ ಶಾಲೆಗಳಲ್ಲಿ ಸಾಹಿತ್ಯ ಪರಿಷತ್ತಿನ ವತಿಯಿಂದ ವಿವಿಧ ಕಾರ್ಯಕ್ರಮ ಆಯೋಜಿಸುತ್ತಾ ಬಂದಿದ್ದೇವೆ. ಶಿರೂರು ದುರಂತದ ಸಮಯದಲ್ಲಿ ಒಂದು ಪಾಯಿಂಟ್ ನಲವತ್ತು ಲಕ್ಷ ರೂಪಾಯಿಯ ಪರಿಕರವನ್ನು ದಾನಿಗಳಿಂದ ಸಂಗ್ರಹಿಸಿ ವಿತರಿಸುವ ಮೂಲಕ ಸಾಮಾಜಿಕ ಕಳಕಳಿ ಮೆರೆದಿರುವ ಬಗ್ಗೆ ಮಾಹಿತಿ ನೀಡಿದರು. ಸಾಹಿತಿ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಮಾತನಾಡಿ, ತಾಲೂಕಿನ ಸಾಹಿತ್ಯ ಸಮ್ಮೇಳನವು ಕನ್ನಡದ ಹಬ್ಬದಂತೆ ಎಲ್ಲರನ್ನ ಒಗ್ಗೂಡಿಸಿ ಆಚರಿಸುತ್ತಾ ಬರಲಾಗುತ್ತಿದೆ. ಸಾಹಿತ್ಯ ಮತ್ತು ಸಂಸ್ಕೃತಿ ನಮ್ಮನ್ನು ಬೆಳೆಸುತ್ತವೆ. ಸಾಹಿತ್ಯದಿಂದ ನಾವು ಕಲಿಯುತ್ತೇವೆ. ವಿದ್ಯೆಯನ್ನು ಜ್ಞಾನಕ್ಕೆ, ಧನವನ್ನು ದಾನಕ್ಕೆ, ಶಕ್ತಿಯನ್ನು ಇನ್ನೊಬ್ಬರ ರಕ್ಷಣೆಗೆ ಸಾಧುವಾದವರು ಬಳಸುತ್ತಾರೆ ಎಂದರು. ಹಿರಿಯ ಪತ್ರಕರ್ತರಾದ ಜಿ ಯು ಭಟ್ ಮಾತನಾಡಿ, ಯಾವುದೇ ಭಾಷೆ ಕಲಿತರೂ ಮಾತೃಭಾಷೆ ಕನ್ನಡ ಆಗಬೇಕು. ಕನ್ನಡದ ಅನ್ನ ತಿನ್ನುವ, ಕನ್ನಡ ಕಲಿಸುವ ಬಹುತೇಕ ಶಿಕ್ಷಕರು ಯಾವ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿಯೂ ಭಾಗವಹಿಸುತ್ತಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿ ಈ ಸ್ಥಿತಿ ಬದಲಾಗಬೇಕಿದೆಂದರು. ಪ್ರೊಫೆಸರ್ ಕಿಶೋರ್ ನಾಯ್ಕ್ ಅವರು ಮೊಗ್ಗು ಕವನ ಸಂಕಲನ, ಎನ್ ಜಿ ಕಾವೂರ್ ಅವರ ಒಂದೇ ಬನದ ಹೂಗಳು ಲೋಕಾರ್ಪಣೆಗೊಂಡಿತು. ವೇದಿಕೆಯಲ್ಲಿ ಮುಗುವಾ ಗ್ರಾಮ ಪಂಚಾಯತ್ ಅಧ್ಯಕ್ಷ I V Naik ದ್ವಾರ ಉದ್ಘಾಟಿಸಿದರು. ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷ ಡಾಕ್ಟರ್ ಎಸ್ ಡಿ ಹೆಗಡೆ ಧ್ವಜ ಹಸ್ತಾಂತರಿಸಿದರು. ಶ್ರೀಕುಮಾರ್ ಸಮೂಹ ಸಂಸ್ಥೆ ಅಧ್ಯಕ್ಷ Venkataramana Hegde, B O G S Naik, ಕಸಾಪ ಗೌರವ ಕಾರ್ಯದರ್ಶಿ ಪಿ ಆರ್ ನಾಯ್ಕ್, ಕೋಶಾಧ್ಯಕ್ಷ ಮುತುರ್ಜಾ ಹುಸೇನ್, ಶಿಕ್ಷಕ ಸಂಘದ ಪದಾಧಿಕಾರಿಗಳಾದ ಎಂ ಜಿ ನಾಯ್ಕ್, ಸತೀಶ್, ಸುಬ್ರಹ್ಮಣ್ಯ ವಿದ್ಯಾಸಂಸ್ಥೆ ಅಧ್ಯಕ್ಷ ಆರ್ ಟಿ ಭಟ್ ಬೆಕ್ಕುತ್ತೆ, ಪತ್ರಕರ್ತ ಸಂಘದ ಅಧ್ಯಕ್ಷ ಸತೀಶ್ ತಾಂಡೇಲ್, ನಿವೃತ್ತ ಪ್ರಾಚಾರ್ಯ ಎಸ್ ಜಿ ಭಟ್, ಸಂಸ್ಥೆಯ ಮುಖ್ಯಾಧ್ಯಾಪಕರಾದ ಆರ್ ಆರ್ ಹೆಗಡೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ತಾಲೂಕಾ ಕಸಾಪ ಅಧ್ಯಕ್ಷ ಎಸ್ ಎಚ್ ಗೌಡ ಸ್ವಾಗತಿಸಿ ಗಜಾನನ ನಾಯ್ಕ್ ವಂದಿಸಿದರು. ಮಹೇಶ್ ಭಂಡಾರಿ ಕಾರ್ಯಕ್ರಮ ನಿರ್ವಹಿಸಿದರು. ಸಭಾ ಕಾರ್ಯಕ್ರಮಕ್ಕೂ ಮುನ್ನ ಶ್ರೀಕುಮಾರ್ ಸಮೂಹ ಸಂಸ್ಥೆ ಮಾಲಕ ವೆಂಕಟರಮಣ ಹೆಗಡೆ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಜನಪ್ರತಿನಿಧಿಗಳು, ವಿವಿಧ ಇಲಾಖೆ ಅಧಿಕಾರಿಗಳು, ಸಂಘ ಸಂಸ್ಥೆಯ ಮುಖ್ಯಸ್ಥರು, ಉದ್ಯಮಿಗಳು ಇದ್ದರು. ತಹಶೀಲ್ದಾರ್ ಪ್ರವೀಣ್ ಕರಾಂಡೆ ರಾಷ್ಟ್ರಧ್ವಜಾರೋಹಣ ನೆರವೇರಿಸಿದರೆ, ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಪರಿಷತ್ತಿನ ಧ್ವಜಾರೋಹಣ ನೆರವೇರಿಸಿದರು. ಹೊನ್ನಾವರ ಕಸಾಪ ತಾಲೂಕು ಅಧ್ಯಕ್ಷ ಎಸ್ ಎಚ್ ಗೌಡ ನಾಡಧ್ವಜಾರೋಹಣ ನೆರವೇರಿಸಿದರು.
ಕನ್ನಡದ ಹೆಸರಿನಲ್ಲಿ ಯಾರು ಅನ್ನ ತಿಂತಾರೋ ಅವರು ಸಾಹಿತ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿಲ್ಲ ಅಂತಕ್ಕಂಥದ್ದು. ನೀವು ಹೊನ್ನಾವರ ತಾಲೂಕು ತಗೊಳ್ಳಿ, ಒಂದು ನೂರು ಜನ ಕನ್ನಡ ಪ್ರಾಧ್ಯಾಪಕರಿರ್ಬೋದು ಕಾಲೇಜುಗಳಲ್ಲಿ, ಒಂದು ಮೂರು ಜನ ಬಂದಿದ್ದಾರೆ. ಒಂದು ಮುನ್ನೂರು ಜನ ಶಿಕ್ಷಕರಿರ್ಬೋದು ಕನ್ನಡದಿಂದ, ಕನ್ನಡದ ಪಾಠ ಕಲಿಸಿ ಸಂಬಳ ತಿನ್ನುವವರು, ಅವರು ಕೂಡ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿಲ್ಲ, ಯಾವ ಸಾಹಿತ್ಯ ಚಟುವಟಿಕೆಗಳಿಗೂ ಬರೋದಿಲ್ಲ. ಸಾಹಿತ್ಯ ಸಮ್ಮೇಳನ ಅಂದರೆ ಮೊದಲು ಗ್ರೌಂಡ್ ಹುಡುಕಬೇಕಿತ್ತು ಎಲ್ಲಿ ಅಂತ. ಇವತ್ತು ಎಲ್ಲಿ ಶಾಲೆ ಮೈದಾನದಲ್ಲಿ ಬೇಕಾದ್ರೂ ಸಾಹಿತ್ಯ ಸಮ್ಮೇಳನ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಕನ್ನಡ ಕಲಿಸುವವರಿಗೆ, ಕನ್ನಡ ಅನ್ನ ತಿಂದವರಿಗೆ ತಮ್ಮ ಮಕ್ಕಳ ಬಗ್ಗೆ ಕನ್ನಡ ಬಗ್ಗೆ ಪ್ರೀತಿ ಇದ್ದಿದ್ರೆ ತಮಿಳ್ನವ್ರು ಬಂದು ಆ ಕೆಲಸ ಮಾಡೋದಿಲ್ಲ. ನಾವು ಮಾಡಬೇಕಾದಂಥ ಅಗತ್ಯ ಇದೆ. ಕನ್ನಡವನ್ನು ಎಲ್ಲ ರೀತಿಯಿಂದ ಪ್ರೋತ್ಸಾಹಿಸ್ತಕ್ಕಂಥ, ಬೆಳೆಸ್ತಕ್ಕ ಜೊತೆಗೆ ಇಂಗ್ಲೀಷ್ ಕಲಿಸಿ, ಮ್ಯಾಥಮೆಟಿಕ್ಸ್ ಕಲಿಸಿ, ಸೈನ್ಸ್ ಕಲಿಸಿ, ಎಲ್ಲದೂ ಕೂಡ ಈ ದೇಶದಲ್ಲಿ ಜಗತ್ತಿನಲ್ಲಿ ಬದುಕೋದಕ್ಕೆ ಬೇಕು. ಆದರೆ ಮಾತೃಭಾಷೆಯಾಗಿ ಬದುಕೋದಕ್ಕೆ, ತಾಯಿಯ ಪ್ರೀತಿ ದೊರೆಯೋದಕ್ಕೆ ಕನ್ನಡ ಬೇಕು ಅನ್ನುವಂಥ ಒಂದು ಮಾತನ್ನು ಹೇಳೋಕೆ ಬಯಸ್ತೇನೆ. ಜೊತೆ ಜೊತೆಯಲ್ಲಿ ಹಾಯ್ ಬೆಂಗಳೂರು ರವಿ ಬೆಂಗಳೂರು ಬೆಳಗೆರೆಯವರು ಒಂದು ಮಾತು ಹೇಳಿದರು, ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಾಹಿತ್ಯವನ್ನು ಕಡ್ಡಾಯವಾಗಿ ಓದಿ, ಇಲ್ದಿದ್ರೆ ಜೈಲಿಗೆ ಹಾಕ್ತೇವೆ ಅಂದರೆ ನಾವು ಜೈಲಿಗೆ ಹೋಗ್ತೇವೆ, ಕನ್ನಡ ಸಿನಿಮಾ ನೋಡೋದಿಲ್ಲ, ಸಾಹಿತ್ಯ ಓದೋದಿಲ್ಲ ಅನ್ನುವರು ಇದ್ದಾರೆ ಅಂತ. ಯಾಕೆ ಅಂದರೆ ಗುಣಮಟ್ಟ ಕಡಿಮೆ ಆಗಿದೆ ಅಂತ. ಕನ್ನಡದ ಸಿನಿಮಾಗಳ ನಾಟಕಗಳ ಗುಣಮಟ್ಟ ಕಡಿಮೆ ಆಗಿದೆ, ಕನ್ನಡ.